ನಮಸ್ತೆ ಫ್ರೆಂಡ್ಸ್, Savi Paakashaale ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಅರಿಶಿನ ಕಡುಬು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅರಿಶಿನ ಕಡುಬು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಒಂದು ಪಾತ್ರೆಗೆ ನೀರನ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಐದರಿಂದ ಆರು ನಿಮಿಷ ನೀರು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ನೈಸಾಗಿ ಹಿಟ್ಟು ಮಾಡಿಸ್ಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಕೈ ಬಿಡ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ಸ್ವಲ್ಪನೇ ಹಾಕ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿರದಂಗೆ ಚೆನ್ನಾಗಿ ಕಲಿಸ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಅಕ್ಕಿನ ಎರಡು ಮೂರು ಅವರ್ ನೆನೆಸ್ಬಿಟ್ಟು ಗಟ್ಟಿಯಾಗಿ ಅದನ್ನು ಮಿಕ್ಸಿನಲ್ಲಿ ರುಬ್ಕೊಳ್ಬೇಕು, ನೀರು ಹಾಕ್ದಂಗೆ. ಅದನ್ನು ಎಲೆ ಮೇಲೆ ಚೆನ್ನಾಗೇ ಹರಡ್ಕೊಳ್ಬೇಕು. ಈಗ ಇದು ರೆಡಿಯಾಗಿದೆ. ಇದಕ್ಕೊಂದು ಹೂರಣನ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಬೆಲ್ಲದ ಪುಡಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣನ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಜಾಸ್ತಿ ಪ್ರೆಷರ್ ಕೊಟ್ಟು ಕಲಿಸ್ಕೊಳಕ್ಕೆ ಹೋಗಬೇಡಿ. ಕಾಯಿ ಹಸಿ ಕಾಯಿ ತುರಿ ಮತ್ತು ಬೆಲ್ಲದ ಪುಡಿ ಹಾಕಿರೋದ್ರಿಂದ ಜಾಸ್ತಿ ಹೊತ್ತು ಕಲಸಿದ್ರೆ ನೀರಾಗಿಬಿಡುತ್ತೆ ಬೆಲ್ಲ. ಹಾಗಾಗಿ ಹಾಗೆ ಒಂದು ಸ್ವಲ್ಪ ಮೇಲ್ಮೇಲಾಗಿಯೇ ಕಲಿಸ್ಕೊಳ್ಬೇಕು. ಈಗ ಕಲಿಸ್ಕೊಂಡು ರೆಡಿಯಾಗಿದೆ. ಈ ಕಡೆ ಅರಿಶಿನ ಎಲೆನ ಚೆನ್ನಾಗಿ ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ ನಾನು. ಈಗ ಈ ಅರಿಶಿನ ಎಲೆಯ ಮುಂದ್ಗಡೆ ತುದಿ ಮತ್ತು ಹಿಂದ್ಗಡೆ ತೊಟ್ಟನ್ನ ಈ ಥರ ಕತ್ರಿಲಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲೆ ಜಾಸ್ತಿ ದೊಡ್ಡಕ್ಕಿದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ. ದೊಡ್ಡ ಇಡ್ಲಿ ಪಾತ್ರೆ ಆದರೆ ಪರವಾಗಿಲ್ಲ, ಚಿಕ್ಕದಾದರೆ ಅದು ಇಡಕ್ಕೆ ಬರೋದಿಲ್ಲ. ಈಗ ಎಲೆಗಳೆಲ್ಲ ನೀರಿದೆ, ಅದಕ್ಕಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಎಲೆ ತೊಳೆಯೋತ್ತಿಗೆ ಚೆನ್ನಾಗಿ ತೊಳೀರಿ, ಹಿಂದ್ಗಡೆ ಮಣ್ಣೆಲ್ಲ ಹಾರ್ಕೊಂಡಿರುತ್ತೆ. ಹಾಗಾಗಿ ಎಲೆನ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಳ್ಬೇಕು. ಈಗ ಒಂದೊಂದಾಗಿ ಎಲೆನ ಈ ರೀತಿ ಇಟ್ಕೊಂಡು ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪನೇ ಎಲೆ ಮೇಲೆ ಹಾಕ್ಕೊಂಡು ಹಿಟ್ಟನ್ನೆಲ್ಲ ಚೆನ್ನಾಗಿ ಹರಡ್ಕೊಳ್ಬೇಕು ಎಲೆ ಮೇಲೆ. ಹಿಟ್ಟು ಜಾಸ್ತಿ ಜಾಸ್ತಿ ತಗೊಂಡ್ಬಿಡಿ, ಸ್ವಲ್ಪ ತಗೊಳ್ಳಿ. ತೆಳುವಾಗಿಯೇ ಚೆನ್ನಾಗಿ ಎಲ್ಲ ಕಡೆನೂ ಹರಡೋ ಥರ ತಟ್ಕೊಳ್ಬೇಕು. ಈಗ ಇನ್ನೊಂದು ಎಲೆ ಇಟ್ಕೊಂಡು ಸೇಮ್ ಅದೇ ಥರನೇ ಹಿಟ್ಟನ್ನ ಹರಡ್ಕೊಳ್ತಾ ಇದ್ದೀನಿ. ಈ ಅರಿಶಿನ ಕಡುಬನ್ನ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಯಾಕಂದರೆ ಎಲೆ ಆ ಟೈಮ್ನಲ್ಲೇ ಚೆನ್ನಾಗಿರುತ್ತೆ. ಹಾಗಾಗಿ ವರ್ಷಕ್ಕೊಂದ್ಸತಿನಾದರೂ ಅರಿಶಿನ ಕಡುಬನ್ನ ಒಂದು ಸತಿ ಮಾಡ್ಕೊಳ್ಳಿ. ಊರಿನಲ್ಲಿರೋರಿಗಾದರೆ ಅರಿಶಿನ ಎಲೆ ಚೆನ್ನಾಗಿ ಈಸಿಯಾಗಿ ಸಿಗುತ್ತೆ. ಆದರೆ ಸಿಟಿಯಲ್ಲಿದ್ದವರಿಗೆ ಸಿಗೋದಿಲ್ಲ, ದುಡ್ಡಿಗೆ ತಂದು ಮಾಡ್ಕೊಳ್ಬೇಕು. ಪಾಟ್ನಲ್ಲಿ ನಾವು ಅರಿಶಿನ ಹಾಕ್ಕೊಂಡ್ರೆ ಅರಿಶಿನ ಎಲೆ ಚೆನ್ನಾಗಿ ಬರುತ್ತೆ.
ಆವಾಗ ಯಾವಾಗ ಬೇಕಾದರೂ ಅರಿಶಿನ ಎಲೆ ಕಡುಬನ್ನ ಮಾಡ್ಕೊಳ್ಬೋದು. ಎಲೆ ಒಂದು ಸ್ವಲ್ಪ ದೊಡ್ಡಕ್ಕಿದ್ರೆ ಅರಿಶಿನ ಎಲೆ ಕಡುಬು ಮಾಡ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ. ಅರಿಶಿನ ಎಲೆ ಕಡುಬನ್ನ ನಾಗರ ಪಂಚಮಿ ಹಬ್ಬಕ್ಕೂ ಮಾಡ್ಕೊತಾರೆ ಮತ್ತು ಇಂಡಿಪೆಂಡೆನ್ಸ್ ಡೇ ದಿನವೂ ಮಾಡ್ಕೊತಾರೆ. ಈಗ ಎಲ್ಲ ಎಲೆಗೂ ನಾನು ಅಕ್ಕಿ ಹಿಟ್ಟನ್ನ ಹರಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಮೊದಲೇ ಮಾಡಿ ಇಟ್ಕೊಂಡಿದ್ವಲ್ಲ ಕಾಯಿ ತುರಿ ಮತ್ತು ಬೆಲ್ಲ ಮಿಶ್ರಣನ, ಅದನ್ನು ಹೂರಣನ ಮಧ್ಯದಲ್ಲಿ ಹಿಟ್ಟಿನ ಮಧ್ಯದಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಲಾಕ್ ಆಗಬೇಕು, ಅದ್ರ ಹೂರಣ ಎಲ್ಲ ಹೊರಗೆ ಬರಬಾರ್ದು. ಆ ರೀತಿ ಚೆನ್ನಾಗಿ ಸೈಡ್ ಸೈಡೆಲ್ಲ ಚೆನ್ನಾಗಿ ಲಾಕ್ ಆಗಬೇಕು. ಆ ಥರ ಎಲ್ಲದನ್ನೂ ಇದೇ ಥರನೇ ಮಾಡ್ಕೊಳ್ಬೇಕು. ನೋಡಿ, ಈಗ ಇನ್ನೊಂದು ಎಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀವು ಉದ್ದನಾದ್ರೂ ಫೋಲ್ಡ್ ಮಾಡ್ಕೊಬೋದು, ಇಲ್ಲ ಅಡ್ಡನಾದ್ರೂ ಫೋಲ್ಡ್ ಮಾಡ್ಕೊಬೋದು. ಎಲೆ ತುಂಬ ದೊಡ್ಡದಾಗಿದ್ದರೆ ಅದನ್ನು ಎರಡು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಅಡ್ಡ ಫೋಲ್ಡ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಹೂರಣನ ಈ ರೀತಿಯಾಗಿ ಹರಡ್ಕೊಳ್ಬೇಕು ಅಡ್ಡ ಫೋಲ್ಡ್ ಮಾಡೋದಾದರೆ. ಈ ಥರ ಅಡ್ಡನ ಮಡಿಸ್ತಾ ಇದ್ದೀನಿ ನೋಡಿ. ಈಗ ಸೈಡೆಲ್ಲ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು, ಇಲ್ಲ ಅಂತೇಳಿದ್ರೆ ಒಳಗಿನಿರೋ ಹೂರ್ ಹೂರಣ ಎಲ್ಲ ಆಚೆ ಬಂದುಬಿಡುತ್ತೆ. ಈಗ ಇಡ್ಲಿ ಪಾತ್ರೆಗೆ ನೀರು ಹಾಕ್ಕೊಂಡು ಇಡ್ಲಿ ತಟ್ಟೆನ ಇಟ್ಕೊತಾ ಇದ್ದೀನಿ. ಅದಕ್ಕೆ ಇವಾಗ ನಾವು ಮಾಡ್ಕೊಂಡಿರುವಂತಹ ಎಲ್ಲ ಅರಿಶಿನ ಎಲೆ ಕಡುಬನ್ನ ಈ ರೀತಿಯಾಗಿ ಒಂದಾಗಿಯೇ ಜೋಡಿಸ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲವನ್ನು ಇಟ್ಕೊತಾ ಇದ್ದೀನಿ. ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಎಲ್ಲ ಹಿಟ್ಟಾಗಿದೆ. ಈಗ ಮುಚ್ಚಳ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಇಪ್ಪತ್ತು ನಿಮಿಷ ಆಗಿದೆ, ಇದು ಚೆನ್ನಾಗಿ ಬೆಂದಿರುತ್ತೆ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಅರಿಶಿನ ಎಲೆ ಕಡುಬು ಬಿಸಿ ಇದ್ದಾಗ ತುಪ್ಪ ಜೊತೆ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲೂ ಹೂರಣ ಹೊರಗೆ ಬಂದಿಲ್ಲ ಮತ್ತು ಒಡೆದಿಲ್ಲ, ಮೆತ್ತಗಾಗಿ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸಿಹಿಯಾಗಿರುವಂತಹ ಅರಿಶಿನಲೆ ಕಡುಬನ್ನ ಯಾವ ರೀತಿ ಮಾಡ್ಕೊಳ್ಳೋದಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching.